ಜ್ಞಾನ ಕೇಂದ್ರಗಳಲ್ಲಿನ ಅಜ್ಞಾನಿಗಳು, ಮುಟ್ಟಾದ ವಿದ್ಯಾರ್ಥಿನಿಯನ್ನ ಹೊರಗೆ ಕೂರಿಸಿದ ಶಿಕ್ಷಣ ಸಂಸ್ಥೆ. ನಮಸ್ಕಾರ, Peepal TVಗೆ ಸ್ವಾಗತ. ನಾನು ಅಂಜನಿ. ಸ್ನೇಹಿತರೆ, ಶಾಲಾ ಕಾಲೇಜುಗಳಂದ್ರೆ ಜ್ಞಾನ ಕೇಂದ್ರಗಳು. ಇಲ್ಲಿ ಮೌಢ್ಯಕ್ಕೆ ಜಾಗವಿರಲೇಬಾರದು. ಯಾಕಂದ್ರೆ ಆ ಅಜ್ಞಾನವನ್ನ ಕಳೆದು ವಿಜ್ಞಾನದ ಕಡೆ ನಡೆಸುವ ಅರಿವಿನ ಕೇಂದ್ರಗಳಲ್ಲೇ ದೇಶದ ಭವಿಷ್ಯವಾಗಿರುವಂತಹ ವಿದ್ಯಾರ್ಥಿಗಳು ರೂಪವನ್ನ ಪಡೀತಾರೆ. ಹಾಗಾಗಿ ಶಾಲೆಗೆ ಅತ್ಯುನ್ನತವಾದ ಮಹತ್ವವಿದೆ. ಆದ್ರೆ ನಮ್ಮ ದೇಶದಲ್ಲಿ ಕೆಲವು ಕಡೆ ಇನ್ನೂ ಸಹ ಜ್ಞಾನ ಕೇಂದ್ರಗಳಲ್ಲೇ ಅಜ್ಞಾನ ತಾಂಡವವಾಡ್ತಾ ಇದೆ. ಮೌಢ್ಯದ ಪೊರೆ ಕಳಚಬೇಕಾದ ಶಿಕ್ಷಣ ಕೇಂದ್ರವೇ ಮೌಢ್ಯವನ್ನ ಆಚರಿಸುವಂತಹ, ಜೊತೆಗೆ ಕಲಿಯುವ ಮಕ್ಕಳ ಮೇಲೆ ಆ ಮೌಢ್ಯವನ್ನ ಹೇರುವಂತಹ ಹೀನ ಸ್ಥಿತಿಯಲ್ಲಿಯೇ ನಮ್ಮ ಶಿಕ್ಷಣ ಸಂಸ್ಥೆಗಳು ಇವೆ. ಇದಕ್ಕೆ ತೀರಾ ಇತ್ತೀಚಿನ ನಿರ್ದೇಶನ ಅಂದ್ರೆ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ನಡೆದ ಘಟನೆ. ಶಾಲಾ ಆಡಳಿತ ಮಂಡಳಿ ಋತುಮತಿಯಾದ ಎಂಟನೇ ತರಗತಿ ವಿದ್ಯಾರ್ಥಿನಿಯನ್ನ ಶಾಲೆಯ ಹೊರಗೆ ಕೂರಿಸಿ ಪರೀಕ್ಷೆಯನ್ನ ಬರ್ಸಿದೆ. ಇಂತಹ ಮೂಲಭೂತವಾದಿ ಮನಸ್ಥಿತಿಯ ಶಿಕ್ಷಕರಿಂದಾಗಿ ಈಗಷ್ಟೇ ಓದಿಗೆ ತೆರೆದುಕೊಳ್ಳುತ್ತಿರುವಂತಹ ಹೆಣ್ಣು ಮಕ್ಕಳು ಶಾಲೆಯ ಮೆಟ್ಟಿಲೇರುವುದೇ ಅಪರಾಧ ಎಂದುಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗ್ತಿದೆ. ಬನ್ನಿ, ಈ ವಿಚಾರದ ಬಗ್ಗೆ ಮತ್ತಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal TVಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಮುಟ್ಟು ಮುಟ್ಟೆಂದು ಅಟ್ಟದಿರು ಹೊರಗೆ, ಅದೇ ಮುಟ್ಟು ಕಾರಣವಾಯಿತು ನಿನ್ನ ಹುಟ್ಟಿಗೆ, ಮರೆಯದಿರು ಕೊನೆಗೆ. ಮುಟ್ಟು ಕಂಡವಳನ್ನ ಮುಟ್ಟಲೊಲ್ಲರು ನೋಡ, ಮುಟ್ಟುತ್ತಾ ಪಡೆದು ಹುಟ್ಟಿದ ದೇಹವನ್ನ ಮುಟ್ಟುತ್ತಿಹರೇಕೆ ಸರ್ವಜ್ಞ. ಇದು ಹನ್ನೆರಡನೇ ಶತಮಾನದಲ್ಲಿ ಮಹಾವಚನಕಾರ ಸರ್ವಜ್ಞ ಬರೆದಂತಹ ವಚನ. ಹೆಣ್ಣನ್ನ ಆಕೆಯ ದೇಹದ ರಚನೆಯ ಕಾರಣಕ್ಕೆ, ದೇಹದ ಪ್ರಕೃತಿಯ ಕಾರಣಕ್ಕೆ ಕೀಳಾಗಿ ಕಾಣುವಂತಹ ಪುರುಷ ಪ್ರಾಧಾನ್ಯತೆಯ ಮೌಢ್ಯಕ್ಕೆ ಅವರು ಕೊಟ್ಟ ಜ್ಞಾನದ ಪೆಟ್ಟು. ಮುಟ್ಟಾದ ಹೆಣ್ಣನ್ನ ಸೂತಕವೆಂದು ಮನೆ ಹೊರಗೆ ಕೂರಿಸುವಂತಹ ದರಿದ್ರ ಮನಸ್ಥಿತಿಗಳಿಗೆ ಮನುಷ್ಯ ಹುಟ್ಟುವುದೇ ಹೆಣ್ಣಿನ ಮುಟ್ಟು ಕಟ್ಟಿಕೊಂಡೆ ಅಂತ ಅರ್ಥೈಸಿದಂತಹ ಸರ್ವಜ್ಞ ಬದುಕಿದ್ದು ಹನ್ನೆರಡನೇ ಶತಮಾನದಲ್ಲಿ. ಅದೇ ವೇಳೆ ಅಕ್ಕ, ಅಲ್ಲಮ, ಬಸವಣ್ಣ ಸೇರಿದಂತೆ ಅನೇಕ ವಚನಕಾರರು ಈ ಮೌಢ್ಯದ ವಿರುದ್ಧ ಸಾಕಷ್ಟು ವಚನಗಳನ್ನ ರಚಿಸಿದ್ದಾರೆ. ಆದ್ರೆ ದೇಶದಲ್ಲಿ ಈಗ್ಲೂ ಅಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಅವರು ಹೇಳಿದಂತಹ ಈ ಮೌಢ್ಯವನ್ನ ಕಳಚಿಕೊಳ್ಳಲಾಗದ ಅನಾಗರಿಕರು, ಅಜ್ಞಾನಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇವರೆಲ್ಲರೂ ಯಾವುದೋ ಒಂದು ಹಳ್ಳಿಯಲ್ಲೂ ಅಜ್ಞಾತ ಸ್ಥಳಗಳಲ್ಲೂ ಇಲ್ಲ, ಬದಲಾಗಿ ಶಾಲಾ ಕಾಲೇಜು ಸೇರಿದಂತೆ ಮಠ ಮಾನ್ಯಗಳಲ್ಲೂ ದೊಡ್ಡ ದೊಡ್ಡ ಹುದ್ದೆಗಳಲ್ಲೂ ಆಯಾಕಟ್ಟಿನ ಜಾಗಗಳಲ್ಲಿಯೂ ಭದ್ರವಾಗಿ ಕುಳಿತಿದ್ದಾರೆ. ಇವರಿಂದ ದೇಶ ಸದಾ ಸನಾತನ ಪುರಾತನಗಳ ಬಗ್ಗೆ ಅಷ್ಟೇ ಚಿಂತಿಸುವಂತಹ ಹಿಮ್ಮುಖವಾಗಿ ಚಲಿಸುವ ಕೆಟ್ಟ ಸ್ಥಿತಿಗೆ ಸಿಕ್ಕಿಕೊಂಡಿದೆ. ಇದ್ರಿಂದ ದೇಶಕ್ಕೆ ಭವಿಷ್ಯ ಇಲ್ಲ ಅನ್ನುವಂತಹ ಪರಿಸ್ಥಿತಿಯನ್ನ ನಾವೆಲ್ಲರೂ ನೋಡ್ತಿದ್ದೇವೆ.
ಇನ್ನ ಗುಜರಾತ್ನ ಭುಜ್ನಲ್ಲಿ ಇರುವಂತಹ ಸ್ವಾಮಿ ನಾರಾಯಣ ಭುಜ್ ಮಂದಿರದ ಸ್ವಾಮೀಜಿಯಾಗಿರುವಂತಹ ಸ್ವಾಮಿ ಕೃಷ್ಣ ಸ್ವರೂಪ ದಾಸ್ಜಿ ಮಹಾರಾಜ್ ಎಂಬಾತ ಇನ್ನೊಂದು ಸಂಶೋಧನೆಯನ್ನ ಮಾಡಿದ್ದ. ಅದೇನಂದ್ರೆ, ಋತುಮತಿಯಾದ ಮಹಿಳೆಯರು ಮಾಡಿದ ಅಡಿಗೆ ಊಟ ಮಾಡಿದ್ರೆ ಪಶು ಜನ್ಮ ಪ್ರಾಪ್ತಿಯಾಗುತ್ತೆ ಅಂತ. ಇದೇ ವ್ಯಕ್ತಿ ಮಹಿಳೆಯರು ಮುಟ್ಟಾದಾಗ ಅಡುಗೆ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ನಾಯಿಗಳಾಗಿ ಹುಟ್ಟುತ್ತಾರೆ ಅಂತ ಹೇಳಿದ. ಈತನ ಹೇಳಿಕೆಗೆ ತೀವ್ರ ವಿರೋಧ ಕೂಡ ವ್ಯಕ್ತ ಆಗಿತ್ತು. ಆದ್ರೂ ತಾನು ಹೇಳಿದ್ದೇ ಫೈನಲ್ ಅನ್ನೋ ಹಾಗೆ ಈತ ಬೊಗಳೋದನ್ನ ನಿಲ್ಲಿಸ್ಲಿಲ್ಲ. ಮಹಿಳೆಯರಿಗೆ ತಾವು ನಾಯಿಗಳಾಗ್ತೇವೆ ಅಂತ ಭಯ ಬಂದಿದೆ, ಹಾಗಾಗಿ ವಿರೋಧಿಸ್ತಿದ್ದಾರೆ, ಇವರೆಲ್ಲ ನಾಯಿಗಳಾಗೆ ಹುಟ್ಟುತ್ತಾರೆ ಅಂತ ಈ ಧಾರ್ಮಿಕ ಡಾಂಬಿಕ ಮತ್ತೆ ಮತ್ತೆ ಹೇಳ್ತಾ ಇದ್ದ. ಈ ಕಾರಣಕ್ಕೆ ಸುದ್ದಿಯಲ್ಲಿದ್ದಂತಹ ಭುಜ್ನ ಸ್ವಾಮಿ ನಾರಾಯಣ ಮಂದಿರ ಅನಂತರ ಮತ್ತೊಂದು ಅನಾಗರಿಕ ನಡೆಯಿಂದ ಸುದ್ದಿಯಾಯ್ತು. ಅದೇನಪ್ಪಾ ಅಂದ್ರೆ, ಇದೇ ದೇಗುಲದ ಪ್ರಾಂಗಣದಲ್ಲಿ ಇರುವಂತಹ ಮಹಿಳಾ ಹಾಸ್ಟೆಲ್ನಲ್ಲಿ ಯುವತಿಯರು ಋತುಮತಿ ಆಗಿದ್ದಾರೋ ಇಲ್ವೋ ಅನ್ನೋದನ್ನ ಪರೀಕ್ಷಿಸೋಕೆ ಕಾಲೇಜಿನ ಪ್ರಾಂಶುಪಾಲೆಯೇ ಅರವತ್ತೆಂಟು ವಿದ್ಯಾರ್ಥಿನಿಯರ ಒಳ ಉಡುಪನ್ನ ಬಿಚ್ಚಿಸಿ ಪರೀಕ್ಷಿಸುವಂತಹ ಹೀನ ಕೃತ್ಯವನ್ನ ಮಾಡಿದ್ರು. ಅರವತ್ತೆಂಟು ವಿದ್ಯಾರ್ಥಿನಿಯರ ಮೇಲೆ ನಡೆದ ಈ ಮೃಗೀಯ ವರ್ತನೆಗೆ ದೇಶದಾದ್ಯಂತ ತೀವ್ರ ವಿರೋಧವು ವ್ಯಕ್ತಪಡಿಸಿದ್ರು. ಇಂತಹ ಮೂಲಭೂತವಾದಿಗಳು ಅಧಿಕಾರಯುತ ಸ್ಥಾನದಲ್ಲಿ ಕೂತ್ರೆ ಹೆಣ್ಣು ಮಕ್ಕಳು ಶಿಕ್ಷಣ ಪಡೆಯೋದಾದ್ರೂ ಹೇಗೆ? ಹಾಗೆ ಪಡೆಯೋದು ಸಾಧ್ಯವಾದ್ರೂ ಅವರು ಎಂತಹ ಶಿಕ್ಷಣವನ್ನ ಪಡಿಬೋದು ಅನ್ನೋದು ದೊಡ್ಡ ಪ್ರಶ್ನೆಯಾಗಿತ್ತು. ಇದೀಗ ಇಂಥದ್ದೇ ಘಟನೆಯೊಂದು ತಮಿಳುನಾಡಿನ ಕೊಯಮತ್ತೂರಿನ ಖಾಸಗಿ ಶಾಲೆಯಲ್ಲಿ ನಡೆದಿದೆ. ಹೌದು, ಕೊಯಮತ್ತೂರಿನ ಖಾಸಗಿ ಶಾಲೆಯೊಂದು ಋತುಮತಿಯಾದ ವಿದ್ಯಾರ್ಥಿನಿಯೊಂದಿಗೆ ಅಮಾನವೀಯವಾಗಿ ನಡೆದುಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಒಂಬತ್ತನೇ ತಾರೀಕಿನಂದು ಎಂಟನೇ ತರಗತಿಯ ದಲಿತ ವಿದ್ಯಾರ್ಥಿನಿ ಮುಟ್ಟಾಗಿದ್ದಾಳೆ ಎಂಬ ಕಾರಣಕ್ಕೆ ಶಾಲೆಯ ಆಡಳಿತ ಮಂಡಳಿ ಆಕೆಗೆ ಯಾವುದೇ ವ್ಯವಸ್ಥೆಯನ್ನ ನೀಡದೆ ಶಾಲೆಯ ಹೊರಗೆ ಕೂರಿಸಿ ಪರೀಕ್ಷೆಯನ್ನ ಬರೆಸಿದ್ದಾರೆ. ಈ ಘಟನೆಯನ್ನ ಕಣ್ಣಾರೆ ಕಂಡಂತಹ ವಿದ್ಯಾರ್ಥಿನಿಯ ಸಂಬಂಧಿಕರು ವಿದ್ಯಾರ್ಥಿನಿ ಹೊರಗೆ ಕೂತು ಪರೀಕ್ಷೆ ಬರೆಯುತ್ತಿದ್ದಂತಹ ದೃಶ್ಯವನ್ನ ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ.
ஏன் இங்கே உட்காந்து எக்ஸாம் எழுதிட்டு இருக்கா? ஆ காட்டு, என்ன எக்ஸாமு? என்ன எக்ஸாம் பாப்பா?
Science.
ஏன் இங்கே உட்காந்து எழுதிட்டு இருக்க? யார் இங்கே உட்காந்து எழுத சொன்னது? எந்த மிஸ்ஸு?
Principal miss.
Principal miss உனக்கு இங்கே ஒரு இங்கே உட்காந்து படியில் உட்காந்து எக்ஸாம் எழுத சொன்னாங்களா? ஆ, இதுக்கு முன்னாடி எப்போ எழுதுன எக்ஸாமு?
Monday.
ஆ, Monday இப்போ இங்கே தான் உட்காந்து எழுதுனியா?
Monday. இல்லை, ஃபஸ்ட்டு
எந்த டெஸ்கில் முன்னாடி உட்காந்து பாஸ்படியில் தான் உட்காந்து எழுதுனியா? ஆ சரி எழுது. என் மிஸ் ஒன்றும் சொல்லலையா? உள்ள கிளாஸ்க்குள்ள உட்காரணும் உன்னை சொல்லலையா? ஆ
என் கிளாஸ் மிஸ் எங்களுக்கு பண்ணல, பிரின்சிபல் மிஸ் இங்கே இருக்காங்க.
புரியல.
கிளாஸ் மிஸ்ஸே அங்கே கூப்பிட்டாங்க அங்கே வர சொல்லி. அதுக்கப்புறம் பிரின்ஸிபல் மிஸ் இங்கேயே உட்காந்து எழுத சொல்லிட்டாங்க.
பிரின்சிபல் மிஸ் உன்னை இங்கேயே உட்காந்து எழுத சொல்லிட்டாங்களா? ஆ, ஏஜ் அட்டன் பண்ணா உள்ள உட்காந்து ரூம்ல உட்காந்து எழுதக்கூடாதாம்மா? வீதியில உட்காந்து எழுதணுமா? ஆ, இல்லையா?
ಈ ವಿಡಿಯೋ ಸದ್ಯಕ್ಕೆ ಭಾರಿ ವೈರಲ್ ಆಗಿದೆ. ಶಾಲೆಯ ಶಿಕ್ಷಕರ ಮೌಢ್ಯಕ್ಕೆ, ಆಡಳಿತ ಮಂಡಳಿಯ ಅನಾಗರಿಕತೆಗೆ ನಾಗರಿಕರು ಆಕ್ರೋಶವನ್ನು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಮೊದಲೇ ಋತುಮತಿಯಾಗಿ ದೈಹಿಕ ನೋವಿನಿಂದ ನರಳ್ತಾ ಇದ್ದಂತಹ ವಿದ್ಯಾರ್ಥಿನಿ ಕೂರಲು ವ್ಯವಸ್ಥೆ ಇಲ್ಲದೆ ಶಾಲಾ ಮೆಟ್ಟಿಲುಗಳ ಮೇಲೆ ಗಂಟೆಗಟ್ಟಲೆ ಕೂತು ಪರೀಕ್ಷೆಯನ್ನ ಬರೆದಿದ್ದಾಳೆ. ಈ ಬಗ್ಗೆ ಪ್ರೌಢ ಶಿಕ್ಷಣ ಇಲಾಖೆ ನಿರ್ದೇಶಕ ಎ ಪಳನಿಸ್ವಾಮಿ ಅವರನ್ನ ಸಂಪರ್ಕಿಸಿದ್ರೆ ಶಿಕ್ಷಣ ಅಧಿಕಾರಿಗಳಿಗೆ ವಿಚಾರಣಾ ವರದಿ ಸಲ್ಲಿಸೋಕೆ ಸೂಚಿಸಿದ್ದೇನೆ, ಶಾಲೆಗೆ ಶೋಕಾಸ್ ನೋಟಿಸ್ ನೀಡುವಂತೆ ಕೇಳಲಾಗಿದೆ ಅಂತ ನ್ಯೂ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಗೆ ತಿಳಿಸಿದ್ದಾರೆ. ಮುಂದೆ ಶಾಲೆಗಳಲ್ಲಿ ಇಂತಹ ಘಟನೆಗಳು ನಡೆಯದಂತೆ ತಡೆಯಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಜಿಲ್ಲೆಯ ಎಲ್ಲಾ ಶಾಲೆಗಳಿಗೆ ಸುತ್ತೋಲೆ ಹೊರಡಿಸುವಂತೆ ಕೇಳಲಾಗಿದೆ ಅಂತ ಅವರು ಹೇಳಿದ್ದಾರೆ. ಜೊತೆಗೆ ಕೊಯಮತ್ತೂರು ಮುಖ್ಯ ಶಿಕ್ಷಣಾಧಿಕಾರಿ ಅಂದ್ರೆ ಕೊಯಮತ್ತೂರಿನ ಸಿಇಒ ಆರ್ ಬಾಲಮುರಳಿ ಮತ್ತು ಖಾಸಗಿ ಶಾಲೆಗಳ ಜಿಲ್ಲಾ ಶಿಕ್ಷಣಾಧಿಕಾರಿ ಡಿಇಒ ಪುನೀತಾ ಅಂತೋಣಿ ಎಮ್ಮಳ್ ಅವರು ಶಾಲೆಗೆ ಭೇಟಿ ನೀಡಿ ಶಾಲಾ ಆಡಳಿತ ಅಧಿಕಾರಿಗಳೊಂದಿಗೆ ಘಟನೆಯ ಬಗ್ಗೆ ವಿಚಾರಿಸಿದ್ದಾರೆ. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿರುವಂತಹ ವಿ ಸೆಂಥಿಲ್ ಬಾಲಾಜಿ, ಪೊಲೀಸರು ಈ ವಿಷಯದ ಬಗ್ಗೆ ತನಿಖೆ ಮಾಡ್ತಿದ್ದಾರೆ, ಅಗತ್ಯವಿದ್ರೆ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ಇಲ್ಲಿ ಅಗತ್ಯವಿದ್ರೆ ಅನ್ನೋದ್ರ ಮೂಲಕ ಇವರು ಏನು ಹೇಳ್ತಿದ್ದಾರೆ ಅನ್ನೋದನ್ನ ನಾಗರಿಕ ಸಮಾಜದ ಭಾಗವಾಗಿರುವಂತಹ ನಾವೆಲ್ಲ ಕೇಳ್ಬೇಕಾಗಿದೆ. ಯಾಕಂದ್ರೆ ಆ ವಿದ್ಯಾರ್ಥಿನಿ ಹೊರಗೆ ಕೂತು ಪರೀಕ್ಷೆ ಬರ್ದಿರುವಂತಹ ವಿಡಿಯೋಗಳು ನಮ್ಮ ಕಣ್ಮುಂದೆಯೇ ಇವೆ. ಇದಕ್ಕಿಂತ ಸಾಕ್ಷಿ ಬೇಕಾ ಅನ್ನೋದು ನಮ್ಮ ಪ್ರಶ್ನೆ. ಸಹಾಯಕ ಪೊಲೀಸ್ ವರಿಷ್ಠಾಧಿಕಾರಿ ಸೃಷ್ಟಿ ಸಿಂಗ್ ಕೂಡ ಈ ವಿಷಯದ ಬಗ್ಗೆ ಶಾಲಾ ಆಡಳಿತ ಮಂಡಳಿಯೊಂದಿಗೆ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡಿದಂತಹ ಬಾಲಕಿ ತಂದೆ, ಮಗಳು ಕೊಯಮತ್ತೂರಿನ ಜಿಲ್ಲೆಯ ಪೊಲ್ಲಾಚಿ ಬಳಿಯ ಸೆಂಗುಟ್ಟೈ ಪಾಳ್ಯಂನಲ್ಲಿರುವಂತಹ ಮೆಟ್ರಿಕ್ಯುಲೇಷನ್ ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ಎಂಟನೇ ತರಗತಿ ಓದ್ತಾ ಇದ್ದಾಳೆ. ಕಳೆದ ವಾರ ಋತುಮತಿಯಾದ ನಂತರ ಒಂದು ವಾರ ಶಾಲೆಗೆ ಹೋಗಿರ್ಲಿಲ್ಲ. ಈ ವಾರ ಎರಡು ವಾರ್ಷಿಕ ಪರೀಕ್ಷೆ ಇದ್ದ ಕಾರಣ ಹೋಗ್ಲೇಬೇಕಾಗಿತ್ತು. ಪರೀಕ್ಷಾ ಹಾಲ್ನಲ್ಲಿ ಬರೆಯಲು ಪ್ರತ್ಯೇಕ ಮೇಜು ಮತ್ತು ಬೆಂಚ್ ವ್ಯವಸ್ಥೆ ಮಾಡಿಕೊಡಿ, ಅವಳಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ನಾವು ಕೇಳ್ಕೊಂಡಿದ್ವಿ. ಆದ್ರೆ ಸೋಮವಾರ ಸಮಾಜ ವಿಜ್ಞಾನ ಪರೀಕ್ಷೆಯನ್ನು ಬರೆಯಲು ಅವಳು ಶಾಲೆಗೆ ಹೋದಾಗ ಶಾಲೆಯಲ್ಲಿ ಅವಳಿಗೆ ಪ್ರತ್ಯೇಕವಾಗಿ ಕೂರಲು ವ್ಯವಸ್ಥೆ ಮಾಡಿರ್ಲಿಲ್ಲ. ಬದಲಾಗಿ ಶಾಲಾ ಆಡಳಿತವು ಅವಳನ್ನ ತರಗತಿಯ ಹೊರಗಿನ ಮೆಟ್ಟಿಲುಗಳ ಮೇಲೆ ಕುಳ್ಳಿರಿಸಿ ಪರೀಕ್ಷೆಯನ್ನ ಬರ್ಸಿದೆ. ಅವಳು ಮೆಟ್ಟಿಲುಗಳ ಮೇಲೆ ಕುಳಿತು ಎರಡೂವರೆ ಗಂಟೆಗಳ ಕಾಲ ಪರೀಕ್ಷೆಯನ್ನ ಬರೆಯುವಾಗ ಕಾಲ್ ನೋವು ಬಂದಿದೆ. ನಿನ್ನೆ ನಾವು ಶಾಲೆಗೆ ಹೋಗಿ ನೋಡಿದಾಗ ಮಗಳು ಮತ್ತೊಂದು ತರಗತಿಯ ಮೆಟ್ಟಿಲುಗಳ ಮೇಲೆ ಕುಳಿತು ಪರೀಕ್ಷೆಯನ್ನ ಬರೆಯುತ್ತಿರುವುದನ್ನ ಕಂಡು ಆಘಾತ ಆಯ್ತು. ನಾವು ಶಾಲೆಯ ಅಧಿಕಾರಿಗಳನ್ನ ಈ ಬಗ್ಗೆ ವಿಚಾರಿಸಿದ್ರೆ ಇದು ದೊಡ್ಡ ಸಮಸ್ಯೆಯೇ ಅಲ್ಲ ಅನ್ನೋ ತರ ಉಡಾಫೆಯಿಂದ ಮಾತನಾಡಿದ್ರು. ಮಗಳು ಮೆಟ್ಟಿಲುಗಳ ಮೇಲೆ ಕುಳಿತು ಪರೀಕ್ಷೆ ಬರೆಯುತ್ತಿರುವ ವಿಡಿಯೋವನ್ನ ನಮ್ಮ ಸಂಬಂಧಿಕರೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು ಅಂತ ಹೇಳಿದ್ರು.
ನೋಡಿದ್ರಲ್ಲ, ವಿದ್ಯಾರ್ಥಿಗಳ ಅಜ್ಞಾನವನ್ನ ಕಳೆಯಬೇಕಾದಂತಹ ಶಿಕ್ಷಣ ಸಂಸ್ಥೆಯೊಂದು ಮೌಢ್ಯದಿಂದ ವಿದ್ಯಾರ್ಥಿನಿಯ ಮೇಲೆ ನಡೆಸಿದಂತಹ ಕ್ರೌರ್ಯವನ್ನ. ಆದ್ರೆ ಈ ವಿಚಾರವನ್ನ ಸುದ್ದಿ ಮಾಡುವಾಗ ನಮ್ಮ ಕೆಲವು ಮಾಧ್ಯಮಗಳು ಆಕೆಯ ಅಸಹಾಯಕತೆಯನ್ನ, ಶಾಲಾ ಆಡಳಿತ ಮಂಡಳಿಯ ಕ್ರೌರ್ಯವನ್ನ ವರದಿ ಮಾಡದೆ ಬದಲಾಗಿ ಮುಟ್ಟಾಗಿದ್ದರೂ ಹೊರಗೆ ಕೂತು ಪರೀಕ್ಷೆ ಬರೆದ ವಿದ್ಯಾರ್ಥಿನಿ ಅಂತ ಅದೇನೋ ಹೆಮ್ಮೆ ಅನ್ನೋ ಹಾಗೆ ಪೋಸ್ಟರ್ಗಳನ್ನ ಮಾಡಿ ಸುದ್ದಿ ಮಾಡಿದ್ರು. ನಾಗರಿಕ ಸಮಾಜದ ಮುಖವಾಣಿಗಳಾಗಬೇಕಾದಂತಹ ಸುದ್ದಿ ಮಾಧ್ಯಮಗಳೇ ಹೆಣ್ಣು ಮಕ್ಕಳ ಮೇಲಿನ ಕ್ರೌರ್ಯವನ್ನ ಅವರು ಸಹಿಸಿಕೊಳ್ಳೋದೇ ಸಾಧನೆ ಅನ್ನೋ ರೀತಿ ಬರೆಯೋದೇ ದೊಡ್ಡ ಅನಾಗರಿಕತೆಯಾಗಿದೆ. ಅಲ್ಲಿನ ಶಿಕ್ಷಕರ ಮನಸ್ಥಿತಿಯ ಜನರೇ ಎಲ್ಲೆಡೆ ಇರೋದಕ್ಕೆ ಇದೇ ಸಾಕ್ಷಿ ಅಂದ್ರೂ ತಪ್ಪಾಗಲ್ಲ. ಇನ್ನಾದ್ರೂ ಶಿಕ್ಷಣ ಸಂಸ್ಥೆಗಳಲ್ಲಿ, ಸಾರ್ವಜನಿಕ ಸಂಸ್ಥೆಗಳಲ್ಲಿ ನಡೆಯುವ ಇಂತಹ ಅನಾಗರಿಕ ಅಮಾನವೀಯ ಕೃತ್ಯಗಳು ಕೊನೆಯಾಗ್ಲಿ ಅನ್ನೋದೇ ನಮ್ಮ ಆಶಯ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.